ನನ್ನ ಪ್ರಶ್ನೆ ಇಲ್ಲಿ ನೀವು ಒಂದು ನಿಮಿಷ ಅಬ್ರಹಾಮ ಇಲ್ಲಿ ಯತೀಂದ್ರ siddaramaiah ನವರು ಅಂತ ಇದ್ದೀರಾ, ಪಾರ್ವತಮ್ಮ ಅವರು ಅಂತ ಇದ್ದೀರಾ, ಈ ಎಲ್ಲ ವಿಚಾರ.
ಅಪ್ಲಿಕೇಶನ್ ಅಂತ ಹೇಳಿದ್ರೆ ಕೊಡಿ ಅಂತಲ್ಲ, ಕೊಡಿ.
ಈಗ ಅಬ್ರಹಾಂ ಅವರೇ, ನಿಮ್ಗೊಂದು ಫ್ಯಾಮಿಲಿ ಇರುತ್ತೆ, ನಿಮ್ಮ ಫ್ಯಾಮಿಲಿಲಿ ನಿಮ್ಮ ಪತ್ನಿಯವರೋ ನಿಮ್ಮ ಮಗನೋ ಮಗಳೋ ಯಾರೋ XYZ, ನಿಮ್ಮ ತಂಗಿನೋ ಅಣ್ಣನೋ ಒಂದು ಜಾಗ ತೊಗೊಂಡಿರ್ತಾರೆ. ಈ ಥರದ್ದೇನೋ ಆಗಿರುತ್ತೆ, ಲೇಔಟ್ ಒಂದಷ್ಟು ಅಕ್ರಮನೂ ಆಗಿರಬಹುದು. ಅಬ್ರಹಾಂ ಅವರು ಸಾಮಾಜಿಕ ಕಾರ್ಯಕರ್ತ, ಸಿಕ್ಕಾಪಟ್ಟೆ ಪವರ್ಫುಲ್ಲು, ಹೈಕೋರ್ಟು ಸುಪ್ರೀಂ ಕೋರ್ಟೆಲ್ಲ ಚೆನ್ನಾಗಿ ಗೊತ್ತು. ಹಾಗಾಗಿ ಅಬ್ರಹಾಂ ಮೇಲೆ ಕೇಸ್ ಹಾಕೋಣ, ಪ್ರಭಾವಿ ಇದ್ದಾರೆ ಅಬ್ರಹಾಮು, ಹಾಕಬಹುದಾ?
ಹಾಕ್ಬೋದು.
ಹ್ಞೂ ಓಕೆ, ಹ್ಞೂ
ಪ್ರಭಾವಿ ಇದ್ದಾರೆ ಅಂತಲ್ಲ, ಅಧಿಕಾರ ಇರಬೇಕು. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ನೀವು ಅಧಿಕಾರದ ದುರ್ಬಳಕೆ ಆಗಿದೆ, ನಿಮ್ಮ ಪ್ರಭಾವ ಬೀರಿದೆ ಅನ್ನೋದು ಕಾಣಿಸ್ಬೇಕು.
ಓಕೆ, ಹ್ಞೂ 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 ಹ್ಞೂ
ಎಲ್ಲಿ 98ರಲ್ಲಿ ನೀವು ನಿಮಗೂ ಕನೆಕ್ಷನ್ ಇಲ್ಲ, ಬಟ್ ಡಿನೋಟಿಫೈ ಆಗ್ತದೆ.
ಓಕೆ,
2004ರಲ್ಲಿ ನೀವು ನಿಮ್ಮ ಬಾಮೈದ ಕೊಂಡ್ಕೊಂಡಾಗ, ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿ ಕೊಂಡ್ಕೊಂಡಾಗ ನಿಮಗೆ ಗೊತ್ತಿರಲಿಲ್ಲ, ಕೊಂಡ್ಕೊಬಿಟ್ರು.
ಹ್ಞೂ ಹ್ಞೂ ಮಲ್ಲಿಕಾರ್ಜುನ್ ಸರ್, ಹ್ಞೂ
ಬಟ್ 2005ರಲ್ಲಿ ಕನ್ವರ್ಷನ್ ಆದಾಗ DC ಆಮೇಲೆ ತಹಸೀಲ್ದಾರ್ ಹೋಗ್ಬಿಟ್ಟು ಸುಳ್ಳು
ಹ್ಞೂ ಹ್ಞೂ ಅಲ್ಲೀಗ ಯತೀಂದ್ರ siddaramaiah ಅವರನ್ನು ಪಾರ್ವತಮ್ಮ ಅವರನ್ನು ವಿಚಾರಣೆ ಮಾಡಲಿ, ಇಲ್ಲಿ ಯಾರೂ ತಕರಾರು ಎತ್ತಾ ಇಲ್ಲ. siddaramaiah ನವರ ವಾದ ಹೇಳ್ತಾ ಇರೋದು ನಾನು, ನಮ್ಮದು ಅಲ್ಲ ಇದು. ನಾನು CM ಆಗಿದ್ದೀನಿ ಅನ್ನೋ ಕಾರಣಕ್ಕೆ ಇದನ್ನು ಯಾವುದು ತಂದು ಹಾಕ್ತಾ ಇದ್ರೆ ಇಲ್ಲಿ ಅಕ್ರಮನೇ ನಡೆದಿಲ್ಲ. ಫಸ್ಟ್ ಆಫ್ ಆಲ್ ನಾನು ಪವರಲ್ಲೇ ಇರಲಿಲ್ಲ, ಪವರಲ್ಲಿ ಇಲ್ಲದೆ ಇರ್ತಕ್ಕಂಥ ಮನುಷ್ಯ ಪ್ರಭಾವ ಬೀರೋದು ಹೇಗಪ್ಪ? ಇದು ಯಾವ ಥರ ವಾದ ಇದು?
ಯಾವ ಪವರ್ ಇಲ್ಲಂತ
ಓಕೆ, CM ಆಗಿದ್ದಾಗ ನಾನೇ ಹೇಳಿದ್ದೀನಿ ಸೈಟ್ ಕೊಡಬೇಡಿ ಅಂತ.
ಎಲ್ಲಿ ಹೇಳಿದ್ರಿ?
When I was CM ನಾನು ಹೇಳಿದ್ದೀನಿ, ಇವತ್ತಿನ ಬೈಟ್ ಇದೆ ಅದು, siddaramaiah ಇವತ್ತು ಮಾತಾಡೋದಿದೆ.
ಎಲ್ಲಿ ಹೇಳಿದ್ರಿ? ಬೈಟಲ್ಲ ನಾನು ಕೇಳ್ತಿರೋದು, ಎಲ್ಲಿದೆ ದಾಖಲೆ?
ಓಕೆ ಓಕೆ, ಹ್ಞೂ ಲೆಟ್ರಲ್ಲಿ ಇರಬೇಕು ಅಂತ ನೀವು ಹೇಳೋದು.
ನಾನು ಮಾತಾಡ್ತಿರೋದು ದಾಖಲೆ, ನನ್ನ ಮಾತಲ್ಲ, ದಾಖಲೆ. Where is it?
Okay,
ನೀವು ಹೂಬ್ಲಾಟ್ ವಾಚ್ ಏನು ಮಾಡಿದ್ರಿ?
ಹ್ಞೂ ಹ್ಞೂ ಓಕೆ,
ಏನು ಮಾಡಿದ್ರಿ? ಏಯ್ ನಾನು ಬೇಡಯ್ಯ ಕೊಟ್ರಿ.
ಹ್ಞೂ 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 ಹ್ಞೂ
ಪ್ರೂಫ್ ಇದೆಯಪ್ಪ, ವಿಧಾನಸೌಧಕ್ಕೆ ಹೋದರೆ ಅಲ್ಲಿ ನೇತಾಕವ್ರೆ. ಇದ್ರದ್ದು ಎಲ್ಲಿದೆ? ನಾನು ಕೊಡಬೇಡ್ರಿ ಅಂತ ಹೇಳಿದೆ ಅಂತ ಎಲ್ಲಿದೆ?
ಓಕೆ,
ನೋಟ್ ಕಳಿಸ್ಬೇಕಾಯ್ತು, don't entertain my children ಅಂತೇಳಿ ನೋಟ್ ಕಳಿಸ್ಬೇಕಾಯ್ತು.
ಹ್ಞೂ ನಾನು ಕೊಡಬೇಡಿ ಅಂತ ಹೇಳಿದೆ ಎನ್ನುವುದಕ್ಕೆ ದಾಖಲೆ ಎಲ್ಲಿದೆ ಅಂತ ಹೇಳಿದ್ರೆ, ನಾನು ಕೊಡಿ ಅಂತ ಹೇಳಿದ್ದಕ್ಕೂ ದಾಖಲೆ ನೀವು ತೋರಿಸ್ಬೇಕು.
ಅದು beauty of Prevention of Corruption Act.
ನಾನು ಕೊಡಿ ಅಂತ ಹೇಳಿದೆ, ನಾನು ಫೋನ್ ಮಾಡಿದ್ದೆ, ಬೆದರಿಕೆ ಹಾಕಿದ್ದೆ, ಧಮಕಿ ಹಾಕಿದ್ದೆ, ಲೆಟರ್ಗಳು ಬರೆದಿದ್ದೆ, ನಾನು ಕೊಡಲೇಬೇಕು ಇಮಿಡಿಯೇಟ್ಲಾಗಿ, ಅದಕ್ಕೆ ಅಬ್ರಹಾಂ ದಾಖಲೆ ಇಡಬೇಕು.
Prevention of Corruption Act. ಹಾಂ, ಈ ಓಕೆ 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 ಓಕೆ. ಇದೇ
ಆ್ಯಂಟಿಸಿಪೇಟ್ ಮಾಡಿಬಿಟ್ರೆ ನೀವು.
ಸನ್ಮಾನ್ಯ siddaramaiah ನವರು, ನಾನು ಸುಮಾರು ವರ್ಷಗಳ ಹಿಂದೆ ಜಗದೀಶ್ ಶೆಟ್ಟರ್ ಅವರ ಮೇಲೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ,
ಹ್ಞೂ ಹ್ಞೂ
ಅಬ್ರಾಮ್ ಅವರು ಹೇಳಿದ್ಮೇಲೆ ಅದು ನಿಜ ಬಿಡ್ರಿ ಅಂತ ಹೇಳಿದ್ದಿದೆ.
ಓಕೆ, ಹ್ಞೂ
ಅವ್ರು ಹೇಳ್ಬಿಟ್ಟವ್ರಲ್ಲ, ಇನ್ನೇನಂತೆ.
ಹ್ಞೂ
ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರೆ
ಈಗ ನೀವು ಡಾಕ್ಯುಮೆಂಟ್ ಮಾತಾಡ್ಬೇಕೀಗ. ಈಗ ನೀವು ಅವಾಗ siddaramaiah ಓರಲ್ಲಿ ಹೇಳಿದಕ್ಕೆ ನೀವು ಕೇಳಲಿಲ್ಲ, ಡಾಕ್ಯುಮೆಂಟ್ ತೋರಿಸಿ ಅಂದರೆ.
ಇಲ್ಲಿ ಡಾಕ್ಯುಮೆಂಟ್ ಮಾತಾಡಬೇಕು. ಹಾಂ, ನಾನು ಅದು ನಾನು ಇಲ್ಲಿ ಅದು ತೋರಿಸ್ಬೋದು.
siddaramaiah ನವರು ಈ ಥರ ನಿವೇಶನ ಕೊಡು ಅಂತ ಹೇಳಿದ್ರು, ಇಲ್ಲಿದೆ ನೋಡ್ರಪ್ಪ ದಾಖಲೆ, ಜಸ್ಟ್ ಶೋ it, ತೋರಿಸಿ ತೋರಿಸಿ.
ಇಲ್ಲಿ ಅವ್ರು ಹೇಳಿದ್ದನ್ನು ತೋರ್ಸೋಕ್ಕಾಗಲ್ಲ, ಅದು ಆ ವಿಡಿಯೋ ತೋರ್ಸೋಕ್ಕಾಗಲ್ಲ ಇಲ್ಲಿ.
ಓಕೆ, ವಿಡಿಯೋ, ಓಕೆ, ಹ್ಞೂ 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 ಓಕೆ, ಹ್ಞೂ
ಹಾಂ, ಅವ್ರು ಮಾತಾಡಿರೋದು ಬೇರೆ ಇನ್ನೊಂದು ವಾಹಿನಿನವರು, ಅದರ ಮುಖ್ಯಸ್ಥರು ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿದ್ದಾರೆ. siddaramaiah ನವರು ಇವತ್ತು ಅಬ್ರಾಮು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ ತಕ್ಷಣ ಜಗದೀಶ್ ಶೆಟ್ಟರು ಅದು ಅಬ್ರಾಮ್ ಹೇಳಿದ್ರೆ ಕರೆಕ್ಟಯ್ಯ ಅಂತ ಹೇಳೋರು ಇಲ್ಲ ಯಡಿಯೂರಪ್ಪ ಮೇಲೆ ಅಬ್ರಾಮ್ ಹೋದಾಗ ಎಸ್ ಅಂತ ಹೇಳೋರು, ನಿಮ್ಮ ವಿರುದ್ಧ ನಿಮ್ಮ ಪಾರ್ಟಿ ವಿರುದ್ಧ ಯಾರಾದ್ರು ಬಂದಾಗ ಇವತ್ತು ಇನ್ನು ಮುಂದಕ್ಕೆ ಬಂದರೂ ಸರಿ, ಇಲ್ಲ ಹಿಂದೆ ಹಾಕಿದ್ರು ಸರಿ, ಅದನ್ನು ಸರಿ ಅಂತ ಒಪ್ಕೋತೀರೋ ಅಂತ ಕೇಳಿದ್ದಾರೆ.
ಹ್ಞೂ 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 ಈಗ ಅಬ್ರಹಾಂ ಅವರ ವಿಚಾರದಲ್ಲಿ siddaramaiah ನವರು ಏನೇ ಹೇಳಿದರೂ ಕೂಡ ಅಬ್ರಹಾಂ ಅವರ ಹಿಂದಿನ ಎಲ್ಲ ಕೆಲಸಗಳ ಬಗ್ಗೆ ಪೂರ್ವಾನ್ವಯವಾಗುವಂತೆ ಆ ನಿರ್ಧಾರಗಳನ್ನ ಇವತ್ತಿಗೂ ಮಾಡಬೇಕು ಅಂತನಾ?
ಇಲ್ಲ
2011ರಲ್ಲಿ ಹೇಳಿದ್ರು ಕರೆಕ್ಟಾಗಿತ್ತು, ಆಮೇಲೆ ಯಡಿಯೂರಪ್ಪನವ್ರ ಮೇಲೆ ಹೇಳಿದ್ರು ಕರೆಕ್ಟಾಗಿತ್ತು, ಶೆಟ್ಟರ್ ಮೇಲೆ ಕರೆಕ್ಟಾಗಿತ್ತು, ಸೊ ನನ್ನ ಮೇಲೂ ಕರೆಕ್ಟಾಗಿ ಹೇಳ್ಬಿಟ್ಟಿದ್ದಾರೆ, ಕನ್ಕ್ಲೂಷನ್ ಬರಬೇಕಾ ಅವರು?
ಇಲ್ಲ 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 ಅಲ್ಲ ಅಲ್ಲಲ್ಲ, ನಾನು ಒತ್ತಡ ಅಲ್ಲ, ನಾನು ಕೇಳೋದು ನೀವೀಗ ನಾನು ನಿಮ್ಗೊಂದು ನೇರ ಸವಾಲು, ನೀವು ಮುಖ್ಯಮಂತ್ರಿಗಳಲ್ಲ, ನಿನ್ನೆ ಒಂದು ಮಾತು ಹೇಳಿದ್ರಿ, ನಾನು ನೋಡ್ರಿ ಮೈಸೂರಲ್ಲಿ ನಾನು ಜಂತಕಲ್ದು ತೆಗಿತೀನಿ, ಯಾರು ಕುಮಾರಸ್ವಾಮಿ ಅವ್ರದ್ದು, ಆಮೇಲೆ ಶೆಲ್ ಕಂಪ್ನಿ ತೆಗಿತೀನಿ ಯಡಿಯೂರಪ್ಪಂದು.
ನೀವು ಒತ್ತಡ ಆಗ್ತಾ ಇದ್ದೀರಾ ಆ ಥರ, ನನ್ನ ನೀವಾಗಲೂ ನೀವು ನಂಬಲೇಬೇಕ್ರಿ, ನಂಬಲೇಬೇಕು ನನ್ನ ನೀವು ಅಂತ ಹೇಳ್ತಾ ಇದ್ದೀರಾ ನೀವು. ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ. ಹ್ಞೂ
ಯಾರು ಅದರಲ್ಲಿ ಕಂಪ್ಲೇಂಟು? ಯಾರು ಆ ಕೇಸು ಸುಪ್ರೀಂ ಕೋರ್ಟವ್ರು ತೊಗೊಂಡೋಗಿರೋದು?
ಹ್ಞೂ ಓಕೆ.
TJ ಅಬ್ರಹಾಮೆ. ಈಗ TJ Abraham ಕಳ್ಳ ಸುಳ್ಳ ಅಂದಮೇಲೆ ನಾನು ನಿಮ್ಗೆ ನೇರ ಸವಾಲಾಗ್ತಾಯಿದ್ದೀನಿ, ನಿಮ್ಮ ಅಡ್ವೊಕೇಟ್ ಜನರಲ್ ಕಳಿಸಿ ಸುಪ್ರೀಂ ಕೋರ್ಟಲ್ಲಿ, he is of a bad character, ಅವ್ನು ಸರಿ ಇಲ್ಲ, ನಂಬಿಕೆ ಅರ್ಹ ಅಲ್ಲ, ಅದಕ್ಕೆ ಕ್ಯಾನ್ಸಲ್ ವಜಾ ಮಾಡಿರಿ ಅಂತೇಳಿ.
ಹ್ಞೂ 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 ಯಾಕೆ ದಂಡ ಯಾಕೆ ಹಾಕಿತ್ತು 25 ಲಕ್ಷ ಸುಪ್ರೀಂ ಕೋರ್ಟು ಅಬ್ರಹಾಂ ಅವ್ರಿಗೆ? ದಂಡ ಹಾಕಿ supreme court.
ನಾನು ಅದನ್ನು ತಂದಿಲ್ಲ, ನಾನು ತಂದಿದ್ರೆ ಚೆನ್ನಾಗಿರ್ತಿತ್ತು ಸುಪ್ರೀಂ ಕೋರ್ಟು.
ಹ್ಞೂ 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 ಹ್ಞೂ
ನಾನು ಒಬ್ಬರನ್ನ ವಕೀಲರನ್ನ ನೇಮಿಸಿದ್ದೆ.
ಹ್ಞೂ
ನಾನು ಪಕ್ಕದಲ್ಲಿ ಕೋರ್ಟಲ್ಲಿ ವೇಟ್, let me finish ಅದು ಒಂದು ಕೇಳಿದ್ದಕ್ಕೆ ನಾನು ಉತ್ತರ ಕೊಡ್ತೀನಿ, ಅದು ಮುಗಿಸ್ಕೊಂಡ್ಬರ್ತೀನಿ ಅಲ್ಲಿಗೆ, I not running away.
ನೀವು ಎಕ್ಸ್ಟಾರ್ಷನ್ ಮಾಡಿದ್ದು ನಿಜನಾ ಅಬ್ರಹಾಂ ಅವರೇ? ಓಕೆ. ಹ್ಞೂ okay.
ನಾನು ಒಂದು ಕಡೆ ಮೈನಿಂಗ್ ಕೇಸಲ್ಲಿ ಆರ್ಗ್ಯುಮೆಂಟ್ ಮಾಡ್ತಾಯಿದ್ದೆ, ಇನ್ನೊಬ್ರು ಕೇಳ್ಕೊಂಡೆ, ಇಲ್ಲಿ ಅಪೇರ್ ಆಗಾಗುತ್ತಂತ ಈ PIL ಎಲ್ಲ ಹೇಳ್ಕೊಟ್ಟಿದ್ವಿ ಪ್ರೀವಿಯಸ್ ಡೇನೆ.
ಹ್ಞೂ ಹ್ಞೂ
ಅಲ್ಲಿ ನನ್ನ ಅದೃಷ್ಟಕ್ಕೆ ಅಲ್ಲಿ ಡೇಟ್ ಹೋಗ್ಬಿಡ್ತು, ನಾನು ಓಡಿ ಬಂದೆ. ಸೊ ನಾನು ಖುದ್ದಾಗಿ ನೋಡಿದೆ ಏನು ನಡೀತು ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ramakanth, ಆ ಜಡ್ಜ್ ಅಲ್ಲ, ಇನ್ನು ಬೇರೆ ಜಡ್ಜ್ ಇದ್ರೂ ನೀವೇ ಕೂತಿದ್ರು ಫೈನ್ ಅಂತೂ ಆಗ್ತಾಯಿದ್ರಿ.
ಹ್ಞೂ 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 ಓಕೆ.
ಯಾಕೆ ಅಂತ ಹೇಳಿದ್ರೆ ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತಾ ಇಲ್ರಿ.
ಹ್ಞೂ
ನಾನು ನೇಮಿಸಿದಂಥ ವಕೀಲರು ಕೊಡಲಿಲ್ಲ ಅಲ್ಲಿ, ಆ ದುರಂತ ಆ ಕೋಪದಲ್ಲಿ ಹಾಕಿದ್ರು. Let me complete, let me complete, no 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 wait, let me complete.
Abraham ಅವರೇ, ಇದು ಹೇಗಾಗೋದು ಗೊತ್ತಾ? ಸಿಕ್ಕಾಕೊಂಡವರೆಲ್ಲರೂ ಹೇಳೋದು ಒಂದೇ ಮಾತು, ನಮ್ಮ ಕಡೆ ವಕೀಲರು ಸರಿಯಾಗಿ ವಾದ ಮಾಡಲಿಲ್ಲ ಅಂತ.
ಇಲ್ಲ ಇಲ್ಲ, let me come back.
He didn't argue properly.
ಈಗ 25 lakhs ಆಯ್ತಲ್ಲ, ಅದಾದ್ಮೇಲೆ ಕೇಳಿ
Okay. ಹ್ಞೂ ಕರೆಕ್ಟ್. ಆಮೇಲೆ ಏನಾಯಿತು ಅಂತ?
ವಕೀಲರು ದೂರ ಇಟ್ಟೆ.
ಹ್ಞೂ
I went back to the court, orders ತೋರಿಸ್ತೀನಿ ನಾನೀಗ, I will show the orders.
okay. ಹ್ಞೂ Okay.
ನಾನು ಹೋದೆ, ಸ್ವಾಮಿ ಇದನ್ನು ವಜಾ ಮಾಡಿ ಬೇಡ ಅಂತೇಳಿ ರಿಕ್ವೆಸ್ಟ್ ಮಾಡಿದೆ.
ಹ್ಞೂ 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 ಓಕೆ.
ನೋ ಅಂತ ಹೇಳಿದ್ರು, ಆಗಲ್ಲ ಅಂದರು.
ಹ್ಞೂ ವಜಾ ಮಾಡೋಕ್ಕಾಗಲ್ಲ. ಓಕೆ.
ನೆಕ್ಸ್ಟ್ ಹೋದೆ ಅಪ್ಲಿಕೇಶನ್ನು 2,40,000 ಚಿಲ್ಲರೆ DD ಎತ್ಕೊಂಡು ತಿರ್ಗಾ ಅಪ್ಲಿಕೇಶನ್ ಹಾಕಿದೆ.
ಹ್ಞೂ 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 ಹ್ಞೂ
ನಾನೀಗ ಇಷ್ಟು ಕಟ್ತಾ ಇದ್ದೀನಿ, ಇನ್ನು ಬಾಕಿಗೆ ಟೈಮ್ ಬೇಕು ಅಂತ. ಬಟ್ ನಾನು ಫಸ್ಟ್ ಟೈಮ್ ಹೋದಾಗ್ಲೂ, ಇನ್ ಪರ್ಸನ್ ಹೋದಾಗ್ಲೂ, ಸೆಕೆಂಡ್ ಟೈಮ್ ಹೋದಾಗ್ಲೂ ನನ್ನ ವಾದವನ್ನಿಟ್ಟೆ ಅಲ್ಲಿ.
ಹ್ಞೂ
Why this is a very good case, but ಒಂದು ಅನ್ಫಾರ್ಚುನೇಟ್ಲಿ ಈ ಆರ್ಡರ್ ಬಂದ್ಬಿಟ್ಟಿದೆ, ಅದು I cannot stop it, it has come ಅಂತೇಳಿ ನಾನು ಮಾಡಿದ್ದು.
ಹ್ಞೂ
ಎರಡನೇ ಅಪ್ಲಿಕೇಶನ್ ನಾನು ಹಾಕಿದಾಗ ಅದರಲ್ಲಿ ನನ್ನ ಬೇಡಿಕೆ ಇರಲಿಲ್ಲ, ನನ್ನ ಪ್ರೇಯರ್ ಇರಲಿಲ್ಲ, ಇದನ್ನು ಕಡಿಮೆ ಮಾಡಿ ಅಂತ ಕೇಳಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಏನಕ್ಕೆ ಟೈಮ್ ಕೊಡಿ ಅಂತ ಎಕ್ಸ್ಟ್ರಾ.
ಹ್ಞೂ ಹ್ಞೂ ಓಕೆ.
ಸೊ ನನಗೆ ಕೋರ್ಟ್ ಆರ್ಡರ್ ತೋರಿಸ್ತೀನಿ, supreme court order.
C ಇಲ್ಲಿ Abraham ಅವರೇ.
Supreme court ನನಗೆ ಹೇಳ್ತದೆ there is no prayer ಇಲ್ಲಿ, ದಯವಿಟ್ಟು ಇನ್ನೊಂದು ಅಪ್ಲಿಕೇಶನ್ ಹಾಕಿ, ನಾವು we want to cut it down.
ಹ್ಞೂ ಹ್ಞೂ ಓಕೆ. So ಇಷ್ಟು ನೀವು ಹೇಳಿದ ಮಾತಿನ ಸಾರಾಂಶ ಏನು ಹೇಳಿ? ಸುಪ್ರೀಂ ಕೋರ್ಟಲ್ಲಿ ನಿಮ್ಗೆ ಸೋಲಾಗಿರೋದು ನಿಜ ಅಂತ, ನಿಮ್ಮ ಮೇಲೆ ದಂಡ ಹಾಕಿದ್ ನಿಜ ಅಂತ.
ಸೋಲಾಗಿಲ್ರಿ
ನೀವು ಅಪ್ಲಿಕೇಶನ್ ಏನಾದರೂ ಹಾಕೊಳ್ಳಿ, ಇದ್ಯಾವುದೋ ಮ್ಯಾಜಿಸ್ಟ್ರೇಟ್ ಕೋರ್ಟು, ಸೆಷನ್ಸ್ ಕೋರ್ಟ್ ನೀವು ಹೇಳಿದ್ರಲ್ಲ ಅಡ್ವೊಕೇಟ್ ಈ ಥರ ಮಾಡಿಬಿಟ್ರು, ಸರಿಯಾಗಿ ಆರ್ಗ್ಯೂ ಮಾಡಲೇ ಇಲ್ಲ, ನಾನು ಅರ್ಜಿ ಹಾಕ್ಕೊಂಡೆ, ಗೆದ್ರ ನೀವು ಅದರಲ್ಲಿ ಏನಂತ ಬಂತ ಆಮೇಲೆ ಫೈನಲಿ?
ಅಲ್ರಿ, ನಾನು ಗೆದ್ದಿಲ್ಲೇನ್ರಿ, ಆಯಿತು ಮಾಡಿದ ಮೇಲೆ ಅದಕ್ಕೆ ಈಗ ಅದಕ್ಕೆ ಗೆದ್ದಲ್ಲ ಯಾವ ಈಗ ಬರ್ತದೆ, I show you, ಅದು ತೋರಿಸಿ ಜನಕ್ಕೆ.
ಫೈನ್, okay okay ಹ್ಞೂ ಓಕೆ
ಫ್ರಮ್ 25 lakhs ನಾನು ಖುದ್ದಾಗಿ ಆರ್ಗ್ಯೂ ಮಾಡಿ 25 lakhsನ್ನ ನಾನು 2,40,000 ತಗೊಂಡೋದ DDನ ಸುಪ್ರೀಂ ಕೋರ್ಟ್ ತಗೋದಿರಾ, they took only 1 lakh, just pay 1 lakh ಅಂತ ಹೇಳೋರು.
ಹ್ಞೂ ಹ್ಞೂ ಸ್ಟಿಲ್ ನೀವು ದಂಡ ಕಟ್ಟಿದ್ರಿ, 1 ರೂಪಾಯಿ ಕಟ್ಟಿದ್ರು ದಂಡನೇ ಅದು.
ಕಟ್ಟಿದ್ದೀನಿ ಅದನ್ನು ವಾಪಸ್.
1 ರೂಪಾಯಿ ಕಟ್ಟಿದ್ರು ದಂಡನೇ ಅಬ್ರಹಾಂ ಅವರೇ.
ಈಗ ramakanth ಅದಾದ ಮೇಲೆ ತದನಂತರ ನಾನು.
50 ಪೈಸೆ ಕಟ್ಬಿಟ್ಟಿದ್ದೀನಿ, ದೊಡ್ಡ ಅಮೌಂಟ್ ಕಟ್ಟಲಿಲ್ಲ ಅಂತ ಹೇಳೋಕ್ಕಾಗತ್ತಾ ನೀವು? ಹ್ಞೂ.